ಓಲಾ ಊಬರ್ ರಾಪಿಡ್ ಇದನ್ನ ಬಂದ್ ಮಾಡಿದ್ರೆ ಆಟೋ ಡ್ರೈವರ್ ಚೆನ್ನಾಗಿ ಬದುಕ್ತಾರೆ ಈ ನ್ಯೂಸ್ ನ ನೀವು ವೈರಲ್ ಮಾಡಿ ಇಡೀ ಕರ್ನಾಟಕ ಸ್ಟೇಟ್ ಅಲ್ಲಿ ತೋರಿಸಿ ನಮ್ಗೆ ಏಟ್ ಬಿದ್ದಿರೋದೇ ಲಾಸ್ ಆಗ್ತದೆ ಈಗ ಓಲಾ ಊಬರ್ ರಾಪಿಡ್ ಅನ್ನ ಓಡಿಸಿರೋ ಸರ್ಕಾರ ಮಾಡಿದ್ದಾರೆ ನಿಮ್ಮ ಆಟೋ ಡ್ರೈವರ್ ನಮ್ಗೆ ಆಟೋ ಡ್ರೈವರ್ ಇಂದಾನೇ ತೊಂದ್ರೆ ಮಸಾಣಗೆ ಹೋಗಿ ನಮ್ಮ ಅಣ್ಣ ಇದ್ರೆ ಅಲ್ಲೇ ಪ್ಯಾಸೆಂಜರ್ ಬರ್ತಾರೆ ಕೂತ್ಕೋತಾರೆ ಮಾಡಿದ್ದಾರೆ ಒಳ್ಳೆ ಕೆಲಸ ನಮ್ಮ ಸರ್ಕಾರ ಬಂದೈತೆ ಚೆನ್ನಾಗಿ ನಡಿಲಿ ಅಂತ ನಾವು ಕೈ ಮುಗಿದು ಹೇಳ್ತೀವಿ ದೇವರು ಇಂಥ ಸರ್ಕಾರನೇ ಇಡೀ ಭಾರತ ದೇಶದಲ್ಲಿ ನಡಿಬೇಕು ಅಂತ ಒಂದು ನಮಗೆ ಏಟ್ ಬಿದ್ದಿರೋದು ಏನಂದ್ರೆ ನಾವು ಸಿದ್ದರಾಮಯ್ಯನವ್ರನ್ನ ಡಿ ಕೆ ಶಿವಕುಮಾರ್ನ ಕೈ ಮುಗಿದು ಹೇಳ್ತೀವಿ ಬಸ್ಸಿಗೆ ಬಿಟ್ಟಿದ್ದೀರಾ ಲೇಡೀಸ್ನ ನೀವು ಫ್ರೀ ಒಳ್ಳೇದು ಮಾಡಿ ಮಾಡಿ ನಮಗೆ ಏಟ್ ಬಿದ್ದಿರೋದು ನಮಗೆ ಲಾಸ್ ಆಗ್ತಾ ಇರೋದು ಯಾವುದರಿಂದ ಗೊತ್ತಾ ಓಲಾ ಓವರ್ ರಾಪಿಟು ಈ ಮೂರು ಇದರಿಂದ ನಮಗೆ ಲಾಸ್ ಆಗ್ತಾ ಇದೆ ಯಾಕೇಳಿ ಕಂಪ್ನಿ ಅವ್ರು ಹಾಕ್ತಾರೆ ಐವತ್ತು ರೂಪಾಯಿ ಅಂತ ನಾವು ನೂರು ರೂಪಾಯಿ ಹೋಗೋ ಎಂಬತ್ತು ರೂಪಾಯಿ ಮೀಟ್ರ್ ಹೊಡಿತದೆ ಮೀಟರ್ ಹಾಕೋದ್ರೆ ಐವತ್ತು ಕೊಯ್ತಾರ ಅವರು ಓಲಾ ಊಬರ್ ಅವರು ಅಲ್ಲಿಂದ ಐವತ್ತು ರೂಪಾಯಿ ಅವ್ರು ಕೊಡ್ತಾರಂತ ಏಟ್ ಬಿದ್ದಿರೋದು ನಮಗೆ ಬಸ್ಸಿಂದ ಅಲ್ಲ ಓಲಾ ಊಬರ್ ರ್ಯಾಪಿಡ್ ಇದನ್ನ ಬಂದ್ ಮಾಡಿದ್ರೆ ಆಟೋ ಡ್ರೈವರ್ ಚೆನ್ನಾಗಿ ಬದುಕ್ತಾರೆ ಈ ನ ನೀವು ವೈರಲ್ ಮಾಡಿ ಇಡೀ ಕರ್ನಾಟಕ ಅಲ್ಲಿ ತೋರಿಸಿ ನಮ್ಗೆ ಏಟ್ ಬಿದ್ದಿರೋದೇ ಲಾಸ್ ಆಗ್ತದೆ ಈಗ ಓಲಾ ರಾಪಿಡ್ ರ್ಯಾಪಿಡನ್ನು ಓಡಿಸ್ರಿ ಅವರು ಆಟೋ ಡ್ರೈವರ್ ಆಟೋ ಡ್ರೈವರು ಅವ್ರಿಗೆ ಕಂಪ್ನಿನ ಡಬಲ್ ಸಿಕ್ಬಿಡ್ತದೆ ಬಾಡಿಗೆ ಸಿಗ್ಬಿಡ್ತದೆ ಅವರು ಹಾಕ್ತಾರೆ ಅದು ಹಾಕ್ತಾರೆ ಅವ್ರಿಗೆ ಅದು ಮೀಟ್ರು ಕರೆಕ್ಟ್ ಮೀಟ್ರು ಎಂಬತ್ತು ರೂಪಾಯಿ ಹೊಡಿತದನ್ನಿ ಅರವತ್ತು ರೂಪಾಯಿ ಹೋಗ್ತಾರೋ ಅವರು ಜನ ಏನಂತಾರೆ ಈ ಬಾಡಿಗೆ ಮಾತಾಡ್ಬಿಟ್ರಿ ನಾವು ಓಲಾ ಊಬರಲ್ಲಿ ಯಾರು ಐವತ್ತಕ್ಕೆ ಹೋಗ್ತೀವಿ ಅರವತ್ತಕ್ಕೆ ಹೋಗ್ತೀವಿ ಅಂತಾರೆ ಆ ಥರ ರಾಪಿಡ್ ನಲ್ಲಿ ಬರ್ತಾರೆ ಸ್ಕೂಟ್ರಲ್ಲಿ ಇಬ್ಬರನ್ನ ಮೂರು ಜನ ಕುಣಿಸ್ಕೊಂಡ್ತಾರೆ ಅವರು ಆಟೋ ಹಾಂ ಪರ್ಮಿಷನ್ ಇಲ್ಲ ಲಾಸ್ ಇರೋದು ನಮಗೆ ಬಸ್ಸಿಂದ ಇಲ್ಲ ಸರ್ ನಮಗೆ ಓಲಾ ಊಬರ್ ರ್ಯಾಪಿಡ್ನ ಬಂದ್ ಮಾಡಿದ್ರೆ ಆಟೋದವ್ರು ಬದುಕ್ತಾರೆ ಚೆನ್ನಾಗಿರ್ತಾರೆ ನಾವು ಇಷ್ಟೇ ಹೇಳೋದು ಕೈ ಮುಗ್ದು ಹೇಳ್ತೀವಿ ಇದನ್ನು ಈ ಕರ್ನಾಟಕದಲ್ಲಿ ಇದನ್ನು ವೈರಲ್ ಮಾಡಿ ಈ ನ್ಯೂಸ್ನ ತೋರಿಸ್ಬೇಕು ಬಸ್ಸಿಂದ ಏನೂ ತೊಂದರೆ ಇಲ್ಲ ನಮ್ಮ ಸರ್ಕಾರ ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ ನಿಮ್ಮ ಆಟೋ ಡ್ರೈವರ್ಗಳಿಂದ ನಿಮ್ಗೆ ತೊಂದರೆ ನಮಗೆ ಆಟೋ ಇಂದನೇ ತೊಂದರೆ ನಾವು ಬಾಡಿಗೆ ಮಾತಾಡ್ತಾ ಇರ್ತೀವಿ ಇನ್ನೊಬ್ಬರು ಬಂದು ಕಮ್ಮಿಗೆ ಓಲಾ ಊಬರ್ ಅವ್ರು ಬಂದ್ಬಿಡ್ತಾರೆ ಕಮ್ಮಿಗೆ ಹೊಂಟೈತಾರೆ ಏನು ಹೇಳಿ ಹೋಗೋ ಬಾಡಿಗೆ ಕಮ್ಮಿ ಹೋಗೋದು ಅವರು ಅವ್ರಿಗೆ ಕಮ್ಮಿ ಬಾಡಿಗೆ ತಗೊಂಡ್ರೆ ಅವ್ರಿಗೆ ಹಿಂಗೆ ವರ್ಕೌಟ್ ಆಗುತ್ತೆ ಅವ್ರಿಗೆ ವರ್ಕೌಟ್ ಆಗುತ್ತೆ ಕಂಪ್ನಿ ಅವ್ರು ಇದಾರಲ್ಲ ಓಲ್ ಓಬರ್ ಅವ್ರು ಹಾಕ್ತಾರೆ ದುಡ್ಡು ಅರ್ಧ ದುಡ್ಡು ಅವ್ರು ಹಾಕ್ತಾರೆ ಅರ್ಧದಿಂದ ಅವ್ರಿಗೆ ಏನು ಕಂಡು ಬರಲ್ಲ ನಮ್ಗೆ ನಮಗೆ ನಮ್ಗೆ ಲಾಸು ಆದ್ರೆ ಪ್ಯಾಸೆಂಜರ್ ಗೆ ಉಪಯೋಗ ಬರುತ್ತೆ ಪ್ಯಾಸೆಂಜರ್ ಗೆ ಲಾಭ ಏನ್ ಹೇಳಿ ಪ್ಯಾಸೆಂಜರ್ ಗೆ ಫೈದೆ ಇದೆ ಈಗ ಬಸ್ ಅಲ್ಲಿ ಫ್ರೀ ಹೋಗ್ತಾರಲ್ಲ ಫೈದೆ ಇದೆ ಅಲ್ಲ ಅದರಲ್ಲಿ ಓಲಾದ ಊಬರ್ ಅಲ್ಲಿ ಅವ್ರಿಗೆ ಫೈದೆ ಇದೆ ರಿಕ್ಷಾ ಡ್ರೈವರ್ಗೆ ಸರ್ಕಾರದಿಂದ ಸಿದ್ದರಾಮಯ್ಯನವ್ರ ಕಾನೂನಿಂದ ಏನೂ ಲಾಸ್ ಇಲ್ಲ ಇದರಿಂದ ಓಲಾ ಊಬರ್ ರಾಪಿಡ್ ಇದನ್ನು ನಿಲ್ಲಿಸಿದ್ರೆ ಆಟೋ ಡ್ರೈವರ್ ಹೊಟ್ಟೆ ತುಂಬ ಅನ್ನ ತಿಂತಾರೆ ಅಜ್ಜ ಬೀದಿ ಬೀಳಂಥ ಪರಿಸ್ಥಿತಿ ಏನು ಬಂದಿಲ್ಲ ಅಂಥದ್ದೇನಿಲ್ಲ ಸರ್ ನಮ್ಮ ಅಣೆ ಬರದಲ್ಲಿ ಏನಿದೆ ದೇವ್ರ ಅನ್ನ ಕೊಟ್ಟೆ ಕೊಡ್ತಾನೆ ನಾವೇಳೆ ಜನಕ್ಕೆ ನೆಂಬಿ ಬರೋಲ್ಲ ದೇವ್ರನ್ನ ನೆಂಬಿ ನಾವು ದುಡಿಯಕ್ಕೆ ಬರೋದು ದೇವ್ರನ್ನ ನೆಂಬಿ ಬರೋದು ನಮ್ಮ ಋಣದಲ್ಲಿ ಏನಿದೆ ಅನ್ನ ಸಿಗುತ್ತೆ ಮಸಾಣಗೋಗಿ ನಮ್ಮ ಅಣ್ಣ ಇದ್ರೆ ಅಲ್ಲೇ ಪ್ಯಾಸೆಂಜರ್ ಬರ್ತಾರೆ ಕೂತ್ಕೋತಾರೆ ಏ ದೇವ್ವಗಳ್ ಮನುಷ್ಯನ ರೂಪಲ್ಲಿ ಬಂದು ಕೂತ್ಕೊಂಡು ನಮ್ಗೆ ಅನ್ನ ಕೊಡೋ ದೇವ್ರಿಗೆ ಸೃಷ್ಟಿ ಕೊಟ್ಟಿದ್ದಾನೆ ಮಾಡ್ತಾನೆ ಸರ್ಕಾರ ಬಗ್ಗೆ ನಾವು ಕೆಟ್ಟದ್ದು ಹೇಳೋಕ್ಕಾಗಲ್ಲ ಆಗಲ್ಲ ಜನಗಳ ಬಗ್ಗೆ ಹೇಳ ನಮ್ಮ ಋಣದಲ್ಲಿ ಏನಿದೆ ಸಿಗ ಸಿಗತ್ತ ಸರ್ ಯಾರು ಬೀದಿಗೆ ಬಂದಿಲ್ಲ ಸರ್ ಬೀದಿಗೆ ಯಾರು ಬಂದಿಲ್ಲ ಇದು ರೈಟ್ ನ್ಯೂಸ್